ಯಾಸಿನ್ ಕಿತ್ತೂರ್ ಸಾರಥ್ಯದ hay Malaprabha ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತ್ರಿವೇಣಿ ಬಡಿಗೇರ್. ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ತವರೂರಾದ ಮಲ್ಲಮ್ಮನ ಬೆಳವಡಿಯಲ್ಲಿ ರಂಜಾನ್ ಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ನಿಜಾಮಿಯಾ ಕಮಿಟಿಯ ಅಮೀರ್ ಹಾದಿಮನಿ ಮಾತನಾಡಿದರು. ನಂತರ ಈದ್ಗಾದಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಲಾಯಿತು. ಹಾಜಿ ಸಲೀಂ ಮುಲ್ಲಾ ವಕ್ಫ್ ಬೋರ್ಡ್ ಬಗ್ಗೆ ಕೇಂದ್ರ ಸರ್ಕಾರದ ಧೋರಣೆ ಬಗ್ಗೆ ಮಾತನಾಡಿದರು.
ವಕ್ಫ್ ಬಿಲ್, ವಕ್ಫ್ ಆಸ್ತಿಗಳನ್ನು ಕಬಳಿಸುತ್ತಿರುವ ಈ ಹುನ್ನಾರವನ್ನು ನಡೆದಿರುವುದರಿಂದ ನಾವು ಬೆಳವಡಿಯ ಮುಸ್ಲಿಂ ಜಮಾತ್ ವತಿಯಿಂದ ನಾವು ಕರಿಯ ಅರಿವಿಯನ್ನು ಕಟ್ಟಿಕೊಂಡು ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ.
ವಕ್ಫ್ ಆಸ್ತಿಯನ್ನು ಕಬಳಿಸುವಂತ ಏನಿದು ಕೇಂದ್ರ ಸರ್ಕಾರದ ಹುನ್ನಾರ ಇದೆ, ಅದಕ್ಕೆ ನಾವೆಲ್ಲರೂ ಇವತ್ತು ಬೆಳವಡಿ ಗ್ರಾಮದ ನಿಜಾಮಿಯಾ ಕಮಿಟಿ ಏನಿದೆ ಇದು ಎಲ್ಲರೂ ಇವತ್ತು ಕರಿ ಅರಿಬಿಯನ್ನು ಕಟ್ಟಿಕೊಂಡು ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ.
ಯಾವತ್ತು ಬೆಳವಡಿ ಊರಿನ ಸಮಸ್ತ ಮುಸಲ್ಮಾನ್ ಬಾಂಧವರಲ್ಲಿ ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ರಂಜಾನ್ ಹಬ್ಬದ ಎಲ್ಲ ಬಾಂಧವರಿಗೂ ಶುಭಾಶಯವನ್ನು ತಿಳಿಸುತ್ತೇವೆ. ಹಾಗೂ ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ರಂಜಾನ್ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ಎಲ್ಲ ಸಮಾಜದ ಮುಖಂಡರಿಗೂ ರಂಜಾನ್ ಹಬ್ಬದ ಅನಂತ ಅನಂತ ಧನ್ಯವಾದಗಳನ್ನು ಈ ಮೂಲಕ ತಿಳಿಯಪಡಿಸುತ್ತೇನೆ.
25 ವರ್ಷಗಳಿಂದ ಆಚರಿಸಲ್ಪಡುತ್ತಿರುವ ಶ್ರೀ ಕಾಳಿಕಾದೇವಿ ಜಾತ್ರಾ ಮಹೋತ್ಸವ ಅತಿ ವಿಜೃಂಭಣೆಯಿಂದ ಜರುಗಿತು. ಬೆಳಿಗ್ಗೆ ಪೂಜಾ ವಿಧಿವಿಧಾನಗಳು ನಡೆದು 9ರಿಂದ 15 ವರ್ಷ ಒಳಗಿನ ಮಕ್ಕಳ ಮಂಜಿ ಕಾರ್ಯಕ್ರಮ ಜರುಗಿತು. ಮಕ್ಕಳ ಉಜ್ವಲ ಭವಿಷ್ಯ ರೂಪಿಸುವ ನಿಟ್ಟಿನಲ್ಲಿ ಆಚಾರ್ಯಗಳಾದ ಶ್ರೀಪಾದ್ ಆಚಾರ್ಯವರು ಮಂತ್ರಘೋಷ ಮಾಡಿದರು. ಈ ಸಂದರ್ಭದಲ್ಲಿ ಶಂಕರ್ ಪತ್ತಾರ್, ಪ್ರವೀಣ್ ಬಡಿಗೇರ್, ಶಶಿಧರ್ ಪತ್ತಾರ್, ಜೀವನ್ ಕಮ್ಮಾರ್, ಮೌನೇಶ್ ಕಮ್ಮಾರ್, ಮಹೇಶ್ ಪತ್ತಾರ್, ಗುರುಸಿದ್ ಬಡಿಗೇರ್, ಶಂಕರ್ ಬಡಿಗೇರ್, ವಿನಾಯಕ್ ಬಡಿಗೇರ್, ವಿರೂಪಾಕ್ಷ ಪತ್ತಾರ್, ಈರಣ್ಣ ಬಡಿಗೇರ್, ಸಂಕೇತ್ ಬಡಿಗೇರ್ ಉಪಸ್ಥಿತರಿದ್ದರು. ಸರ್ವರಿಗೂ ಮಹಾಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು.
ಇಲ್ಲಿ ಕುಂತ್ರಿ.
ವರದಿ ಯಾಸಿನ್ ಕಿತ್ತೂರ್, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ hay Malaprabha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.